ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೂ ಈ ಚಾನಲ್ ಬಗ್ಗೆ ಮಾಹಿತಿ ಕೊಟ್ಟು ಅವ್ರಿಗೂ ಸಬ್ಸ್ಕ್ರೈಬ್ ಆಗಿ ಅನ್ನುತ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಇಂದಿನ ದಿನ ತಮಗೆ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತೀನಪ್ಪ ಅಂದರೆ, ನನಗೆ ಬಂದಂಥ ಸಾಕಷ್ಟು ಜನರ ಒಂದು ವಿಚಾರದ ಬಗ್ಗೆ ಏನಪ್ಪ ಅಂದರೆ, ಮನೆಗೆ ದಿಗ್ಬಂಧನೆ ಅನ್ನೋದರ ಭಾಗವನ್ನು ತಿಳಿಸ್ಕೊಡಿ. ಅಂದರೆ ನಾವು ಹೇಗೆ ಸುರಕ್ಷಿತವಾಗಿ ಇರ್ಬೋದು, ಅದು ಏನು ಅನ್ನತಕ್ಕಂಥ ವಿಚಾರವನ್ನು ತಿಳಿಸ್ಕೊಡಿ ಅನ್ನತಕ್ಕಂಥ ಮಾಹಿತಿ ಸಾಕಷ್ಟು ಜನರಲ್ಲಿ ಬಂದಿದ್ದ ಕಾರಣದಿಂದ ಈ ಮಾಹಿತಿನ ತಮಗೆಲ್ಲರಿಗೂ ಕೊಡ್ತಾ ಹೋಗ್ತಾ ಇದ್ದೀನಿ ನೋಡಿ. ಇನ್ ತಮಗೆ ತಿಳಿಸಿದ ಹಾಗೆ ಒಂದು ದಿಗ್ಬಂಧನೆ, ಅಷ್ಟ ದಿಗ್ಬಂಧನೆ ಅನ್ನೋದು ಎರಡು ಭಾಗಗಳಿದೆ. ಅಂದರೆ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಈ ಕುಡಿಕೆಯಲ್ಲಿ ತಮಗೆಲ್ಲರಿಗೂ ಗೊತ್ತಿರ್ಬೋದು ಸಾಕಷ್ಟು ಒಂದು ಆ ಒಂದು ಏನು ತಮಗೆಲ್ಲ ನವಗ್ರಹಗಳ ದಾನ ಹಾಗೂ ಆ ಧಾನ್ಯಗಳನ್ನ ಹಾಕಿರ್ತಾರೆ ಹಾಗೂ ಒಂದು ಯಂತ್ರಗಳನ್ನ ಹಾಕಿರ್ತಾರೆ. ಇದು ಸಾಕಷ್ಟು ಕಡೆಯಲ್ಲಿ ಮಾಡ್ತಾರೆ. ಅಂದರೆ ಅದನ್ನ ಇನ್ನು ಐದು ಮೂಲೆಗೆ ಮಾಡುವಂಥ ವಿಚಾರ ಬರುತ್ತೆ. ಇದನ್ನ ಮಾಡೋದೇನಪ್ಪ ಅಂದರೆ ಇದು ದಿಗ್ಬಂಧನೆ. ಅಂದರೆ ಈ ರೀತಿಯಲ್ಲಿ ಮಾಡುವಂಥದ್ದು ದಿಗ್ಬಂಧನೆ. ಹಾಗಾಗಿ ಇದನ್ನ ಚಂಬಿನಲ್ಲೂ ಮಾಡ್ತಾರೆ. ಈ ರೀತಿಯಲ್ಲಿ ಹೋದಾಗ ಸಾಕಷ್ಟು ಭಾಗಗಳಿದೆ. ಹಾಗಾಗಿ ಈ ಒಂದು ವಿಚಾರ ಬಂದಿದ ತಕ್ಷಣನೇ ನಿಮಗೆ ಅಷ್ಟ ದಿಗ್ಬಂಧನೆ ಅಂದರೆ ಅಷ್ಟ ಅಂದರೆ ಎಂಟು. ಈ ಅಷ್ಟ ದಿಗ್ಬಂಧನೆಯ ವಿಚಾರ ಬಂದಿದ ತಕ್ಷಣನೇ ಈ ದಿಗ್ಬಂಧನೆಗೂ ಅಷ್ಟ ದಿಗ್ಬಂಧನೆಗೂ ಏನಪ್ಪ ಡಿಫ್ರೆನ್ಸ್ ಅನ್ನೋದು ತಿಳಿಸ್ತಾ ಹೋಗ್ತಾ ಇದೀನಿ ನೋಡಿ. ಯಾಕಂದ್ರೆ ಇದು ಈ ಅಷ್ಟ ದಿಗ್ಬಂಧನೆ ಅನ್ನೋದು ಫ್ರೇಮ್ ವರ್ಕ್ ಅಂತ ಹೇಳ್ಬೋದು. ಈ ಅಷ್ಟ ದಿಗ್ಬಂಧನೆಯಲ್ಲಿ ಏನು ಹೇಳ್ ಹೇಳಬೋದಪ್ಪ ಅಂದ್ರೆ ಎರಡು ಭಾಗಗಳಿದೆ. ಏನಪ್ಪ ಅಂದ್ರೆ ಮೊದಲನೇ ಭಾಗ ಆ ಒಂದು ಅಷ್ಟ ದಿಗ್ಬಂಧನೆಯಲ್ಲಿ ನಮಗೆ ಆದಷ್ಟು ಇವಾಗ ಸಮ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನಾವು ಕೆಳಭಾಗದಲ್ಲಿ ಏನಾದರೂ ಇದ್ದೀವಿ, ಕೆಳಭಾಗದಲ್ಲಿ ಏನೋ ಇದ್ದೀವಿ, ಅದನ್ನ ಒಂದು ಎಷ್ಟು ಪ್ರಮಾಣದಲ್ಲಿ ನಾವು ಅದಕ್ಕೆ ಒಂದು ಜಾಗೃತಿ ಕೊಡಿಸ್ಬೋದು ಅಂದ್ರೆ, ಇವಾಗ ಒಂದೇ ಒಂದು ವಿಚಾರ ಬರುತ್ತೆ ನೋಡಿ. ಇವಾಗ ಒಂದು ಫ್ರೇಮ್ ವರ್ಕ್ ಅಂತ ಹೇಳಿದೆ, ಯಾವುದೋ ಒಂದು ಫ್ರೇಮ್ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ಒಂದು ಕನ್ ಒಂದು ಮಿರರ್ ಅನ್ನೋದಿದೆ. ಅಂದ್ರೆ ತಮ್ಗೆ ಒಂದು ಮಿರರ್ ಆಗಿರ್ಬೋದು ಅಥವಾ ದೇವ್ರ ಫೋಟೋ ಅಂತ ಹೇಳ್ಬೋದು. ಆ ದೇವ್ರ ಫೋಟೋದಲ್ಲಿ ತಮಗೆ ಮನೆಗೆ ಬೇಕಾದಷ್ಟು ಯಂತ್ರಗಳು ಇರುತ್ತೆ. ಯಾ ಎಷ್ಟು ಯಂತ್ರ ಬರುತ್ತೆ ಒಬ್ರು ಮನೆಗೆ ಅಂದ್ರೆ ಹದಿನೆಂಟರಿಂದ ಇಪ್ಪತ್ತೆರಡು ತಗಡುಗಳು ಬರುತ್ತೆ, ಅಥವಾ ಅದ್ರ ಮೇಲ್ಭಾಗದಷ್ಟಲ್ಲಾದ್ರೂ ಬರ್ಬೋದು.
ಅದು ಒಂದು ಮನೆಗೆ ಏನನಪ್ಪ ಅಂದರೆ ಮೊದಲನೇದಾಗಿ ಒಂದು ಅಷ್ಟ ದಿಗ್ಬಂಧನೆಗೂ ದಿಗ್ಬಂಧನೆಗೂ ಇಲ್ಲಿ ಡಿಫ್ರೆನ್ಸ್ ಹೇಳ್ತಾ ಇದೀನಿ ನೋಡಿ. ಇದು ಅಷ್ಟ ದಿಗ್ಬಂಧನೆಯ ವಿಚಾರವನ್ನು ನಾನು ನಿಮಗೆ ತಿಳಿಸ್ತಾ ಇರೋಂಥ. ಈ ಅಷ್ಟ ದಿಗ್ಬಂಧನೆಯಲ್ಲಿ ಬರೀ ತಗಡು ಮತ್ತೆ ಕೆಲವೊಂದು ಸಂಯುಕ್ತಗಳು ಈ ರೀತಿಯೆಲ್ಲ ಪೌಡ್ರ್ ಫಾರ್ಮಲ್ಲಿ ಬರುತ್ತೆ. ಇದು ಯಾವ ರೀತಿ ಲಾಕಿಂಗ್ ತೊಗೊಳತ್ತಪ್ಪ ಅಂದ್ರೆ, ಬರ್ದಂಥ ಒಂದು ತಗಡಲ್ಲಿ ಒಂದು ಆ ಮನೆಯ ಎಂಟು ಮೂಲೆಯನ್ನು, ಆ ಒಂದು ಎಂಟು ಮೂಲೆಯನ್ನು ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಅದು ದಿಗ್ಬಂಧನೆ ಅನ್ನೋದು ತಗೊಂಡ್ಬಿಡುತ್ತೆ. ಅಂದ್ರೆ ಅಲ್ಲಿ ಇರತಕ್ಕಂಥ ಭೂತ ಪೇತ ಪಿಚಾಚಾಟಿ ಮಾಟ ಮದ್ದು ಯಾರೇನೇ ಮಾಡಿಸಿದ್ರು ಅದನ್ನ ಸೇರಿ ಲಾಕ್ ಅನ್ನೋದನ್ನ ಮಾಡ್ಕೊಳ್ಳುತ್ತೆ. ಹೇಗೆ ಒಬ್ಬ ಮನುಷ್ಯ ಹೋಮ ಹವನ ಮಾಡ್ಕೊಳಕ್ಕಾರೆ ಅವನು ಕೂತಿರೋ ಅಂಥ ಜಾಗನ ಒಂದು ಲಾಕಿಂಗ್ ಅನ್ನೋದನ್ನ ಮಾಡ್ಕೊತಾನೆ. ಯಾವ ಕಾರಣಕ್ಕಪ್ಪ ಅಂದ್ರೆ ಬೇರೆಯಿಂದ ಬೇರೆ ಕಡೆಯಿಂದ ಬಂದಂಥ ಒಂದು ನೆಗೆಟಿವ್ ಎನರ್ಜಿ ಅವ್ರ ಬಾಡಿಗೆ ತಾಕ್ಬಾರ್ದು ಅಂತ. ಅದೇ ರೀತಿಯಲ್ಲಿ ಈ ಒಂದು ಅಷ್ಟ ದಿಗ್ಬಂಧನೆ ಕೂಡ ಆಗುವಂಥದ್ದು. ಇದು ಸಾಕಷ್ಟು ಜನ ಬರೀತಾರೆ. ಆದರೆ ಈ ದಿಗ್ಬಂಧನೆ ಕೆಲವೊಬ್ರು ಎಷ್ಟೋ ಜನ ದಿಗ್ಬಂಧನೆ ಬರ್ಕೊಟ್ಬಿಟ್ಟು ನಾನು ಅಷ್ಟ ದಿಗ್ಬಂಧನೆ ಅನ್ನೋವಂಥ ವಿಚಾರ ಬರುತ್ತೆ. ಈ ಅಷ್ಟ ದಿಗ್ಬಂಧನೆ ಒಂದು ಯಾವ ಭಾಗದಲ್ಲಿ ಹಾಕಿದ್ರೆ ಆ ಮನೆಯ ಒಂದು ಫ್ಲೋರ್ಸ್ ಅನ್ನೋದು ಇರುತ್ತೋ, ಅಂದರೆ ತಮಗೆಲ್ಲ ತಿಳಿದಿರಲಿ. ಸಪೋಸ್ ನೀವೇನಾದ್ರು ಗ್ರೌಂಡ್ ಫ್ಲೋರ್ಗೆ ಹಾಕಿದ್ದೀರಾ ಅಂದ್ಕೊಳ್ಳಿ, ಅಂದರೆ ನಿಮಗೆ ನಿಮ್ಮ ಮನೆ ಎರಡು ಫ್ಲೋರಿನ ಮನೆ ಆದರೆ ಅದು ಒಂದೇ ಒಂದು ದಿಗ್ಬಂಧನೆ ಸಾಕಾಗತ್ತೆ. ಯಾಕಂದರೆ ಎರಡು ಮನೆಯಲ್ಲೂ ನೀವೇ ಇದ್ದಿದ್ದೆ ಆದರೆ, ಅಂದರೆ ಒಂದು ಡೂಪ್ಲೆಕ್ಸ್ ಮನೆಯಲ್ಲಿ ನೀವಿದ್ದೀರಾ, ಹಾಗಾಗಿ ಕೆಳಭಾಗದಲ್ಲಿ ಒಂದು ಅಡುಗೆ ಮನೆ ಇದೆ, ದೇವ್ರ ಕೋಣೆ ಇದೆ, ಒಂದು ರೂಮ್ ಅನ್ನೋದಿರುತ್ತೆ, ಮೇಲ್ಭಾಗದಲ್ಲಿ ಒಂದು ಬರೇ ರೂಮ್ ಅನ್ನೋದಿರುತ್ತೆ. ಅವಾಗ ಈ ಒಂದೇ ಫ್ರೇಮ್ ಅಂದರೆ ಈ ಒಂದೇ ಫ್ರೇಮ್ ಏನು ಮಾಡುತ್ತೆ ಅಂದರೆ ಕೆಳಗೆ ಮೇಲೆ ಎಲ್ಲ ಭಾಗಕ್ಕೂ ಅಂದರೆ ಸೇರಿ ಆ ಒಂದೇ ಭಾಗದಲ್ಲಿ ಅಂದರೆ ಎಷ್ಟು ಮನೆಯ ತಳಪಾಯಕ್ಕೆ ಹೋಗಿ ಮೇಲ್ಭಾಗ ಎಷ್ಟು ಭಾಗ ಇದೆಯೋ ಅದನ್ನು ಫುಲ್ಲು ಲಾಕಿಂಗ್ ಅನ್ನೋದು ಮಾಡುತ್ತೆ. ಇದು ಒಂದರಿಂದ ಎರಡು ಭಾಗದಷ್ಟು, ಅಂದರೆ ತಮಗೆಲ್ಲ ತಿಳಿದಿರಲಿ, ಒಂದರಿಂದ ಎರಡು ಭಾಗದಷ್ಟು ಅಂದಿದ ತಕ್ಷಣ ಒಂದರಿಂದ ಎರಡು ಮೆಟ್ಟಲಷ್ಟು ಮಾತ್ರನೇ ಅದು ದಿಗ್ಬಂಧನೆ ಅನ್ನೋದು ಮಾಡೋಕ್ಕಾಗುವಂಥದ್ದು. ಹಾಗಾಗಿ ಅದ್ರ ಮೇಲ್ಪಟ್ಟದಲ್ಲಿ ಅಂದರೆ ತಮಗೆಲ್ಲ ತಿಳಿದಿರಲಿ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ಗೂ ಕೂಡ ಆದಷ್ಟು ಅದಕ್ಕೆ ಶಕ್ತಿ ಇರುತ್ತೆ. ಅದರ ಮೇಲ್ಭಾಗಕ್ಕೆ ಹೋಗುವಂಥ ದೃಷ್ಟಿ ಅದಕ್ಕೆ ಆಗಲ್ಲ. ಕಾರಣ ಏನಂತ ಅದಲ್ಲಿ ನಾವು ಬರೆಯೋದೇನೆಂದರೆ ಮನೆಯಲ್ಲಿ ಶಾಂತಿ ನೆಮ್ಮದಿ ದಿಗ್ಬಂಧನೆ ಅಂದಾಗ ಒಂದು ಅಸ್ ದಿಗ್ಬಂಧನೂ ಬರೆದಿರ್ತೀವಿ, ಅಷ್ಟ ದಿಗ್ಬಂಧನೆ ಬರೆದಿರ್ತೀವಿ. ಯಾಕಂದರೆ ನಾಲ್ಕು ಮೂಲೆಯಲ್ಲಿರತಕ್ಕಂಥ ಆಹ್ವಾನೇನೂ ಆಗಿರುತ್ತೆ, ಎಂಟು ಮೂಲೆಗಳಲ್ಲೂ ದಿಗ್ಬಂಧನೆ ಅನ್ನೋದು ಆಗಿರುತ್ತೆ. ಆದರೆ ಒಂದೇ ಜಾಗದಲ್ಲಿ ಮಾಡಿರ್ತೀವಿ. ಇದು ಈ ಅಡ್ಡನೂ ಹೋಗ್ಬೇಕಾಗತ್ತೆ, ಸೀದಾನು ಹೋಗ್ಬೇಕಾಗತ್ತೆ. ಹಾಗಾಗಿ ಈ ಸೀದಾ ಅನ್ನೋದು ಮೇಲಕ್ಕೆ ಜಾಸ್ತಿ ದೂರ ಹೋಗ್ಲಿಕ್ಕಾಗಲ್ಲ. ಹಾಗಾಗಿ ಒಂದರಿಂದ ಎರಡು ಫ್ಲೋರ್ ಅಷ್ಟು ಮಾತ್ರನೇ ಅದ್ರ ಕೈಲಿ ಹೋಗುವಂಥ ಶಕ್ತಿ ಇರುತ್ತೆ. ಹಾಗಾಗಿ ನಂತರದ ಮೇಲೆ ನೀವೇನಾದ್ರು ಮೂರು ನಾಲ್ಕು ಅಂತಸ್ತು ಅಂದರೆ ಮೂರು ಅಥವಾ ನಾಲ್ಕು ಅಂತಸ್ತಿನ ಮನೆಯಲ್ಲಿ ನೀವು ಇದ್ದೀರಾ ಅನ್ನೋದಾದರೆ, ಮೂರನೇ ಭಾಗದಲ್ಲಿ ಇದ್ದೀನಿ ಅಂದರೂ ಕೂಡ ಇನ್ನೊಂದು ಒಂದು ಅಷ್ಟ ದಿಗ್ಬಂಧನ ಯಂತ್ರ ನಿಮಗೆ ಅವಶ್ಯಕತೆ ಇರುತ್ತೆ. ಈ ಅವಶ್ಯಕತೆ ಯಾಕಿರುತ್ತೆ ಅಂದರೆ, ಯಾಕಂದರೆ ಇವಾಗ ಗ್ರೌಂಡ್ ಫ್ಲೋರಲ್ಲಿ ಇರುವಂಥ ಒಂದು ಅಷ್ಟ ದಿಗ್ಬಂಧನ ಯಂತ್ರ ಒಂದು ಕೆಳಭಾಗವನ್ನು ಲಾಕ್ ಅನ್ನೋದು ಮಾಡಿರುತ್ತೆ, ಮತ್ತು ಎರಡನೇ ಫ್ಲೋರ್ನು ಲಾಕ್ ಮಾಡುತ್ತೆ. ಅದೇ ಮೇಲ್ಭಾಗದಲ್ಲಿ ಇರತಕ್ಕಂಥ ಮೂ ಒಂದು ಎರಡು ಮೂರನೇ ಮಾಡಿಯಲ್ಲಿರತಕ್ಕಂಥ ಆ ಒಂದು ಫ್ರೇಮ್ ವರ್ಕು ನೀವು ಹಾಕಿದ್ದು ಕೆಳಭಾಗಕ್ಕೂ ಲಾಕ್ ಮಾಡಿರುತ್ತೆ, ಮೇಲ್ಭಾಗಕ್ಕೂ ಲಾಕ್ ಮಾಡಿರುತ್ತೆ. ಯಾವುದೇ ಒಬ್ಬ ಮನುಷ್ಯ ಏನೇ ಒಂದು ಮಾಟ ಮಂತ್ರ ತಂತ್ರಗಳಿಂದ ಏನೇ ಪ್ರಯೋಗ ಆದರೂ ಅವಾಗ ನಿಮ್ಮ ಮನೆಯನ್ನು ಪೂರ್ತಿಯಾಗಿ ಲಾಕ್ ಅನ್ನೋದನ್ನ ಮಾಡುತ್ತೆ. ಯಾಕಂದರೆ ಈ ಒಂದು ಭಾಗಗಳಕ್ಕೆ ಅಷ್ಟು ಶಕ್ತಿ ಬಂದ್ಬಿಟ್ಟಿರುತ್ತೆ. ಯಾಕಂದರೆ ಎರಡೇ ಫ್ರೇಮ್ ಇರ್ಬೋದು, ಬಟ್ ಆದರೆ ಒಂದು ಕೆಳಭಾಗದಿಂದ ಅಟ್ಲೀಸ್ಟ್ ಒಂದು ಎರಡು ಮೆಟ್ಲಷ್ಟು ಅಂದರೆ ಎರಡು ಮಾಡಿಯಷ್ಟು ಅದು ಲಾಕ್ ಮಾಡಿರುತ್ತೆ. ಇನ್ನೊಂದು ಭಾಗ ಒಂದು ಎರಡರಿ ಅದು ಎರಡು ಮೆಟ್ಲ ಎರಡು ಮಾಡಿಯಷ್ಟು ಅದನ್ನು ಲಾಕ್ ಮಾಡಿರುತ್ತೆ. ಹಾಗಾಗಿ ಏನ ಏನಾಗುತ್ತೆ, ನಿಮ್ಮ ಮನೆಯ ಅಂದರೆ ನಿಮ್ಮ ಜಾಗದ ಸು ಸುತ್ತಮುತ್ತಲು ಯಾರೇನೇ ಮಾಡಿಸಿಟ್ಟಿದ್ರು ಅಥವಾ ಯಾರೇ ನಿಮ್ಮ ಶತ್ರುಗಳು ಕಾಟ ಆಗಿದ್ರು ಕೂಡ ಅದು ದೂರ ಮಾಡುತ್ತೆ. ಆದರೆ ಇದು ಯಾವುದ್ರಲ್ಲಿ ಮಾಡ್ಬೋದಪ್ಪ ಅಂದರೆ ತಮಗೆಲ್ಲ ತಿಳಿದಿಲ್ಲಿ ಅಷ್ಟ ದಿಗ್ಬಂಧನೆ. ಅಂದರೆ ಈ ಅಷ್ಟ ದಿಗ್ಬಂಧನೆ ಮಾಮೂಲಿಯಲ್ಲೂ ನಾವು ಮಾಡ್ಬೋದಾ? ಈ ಕುಡ್ಕೆ ಅಥವಾ ಚೊಂಬು, ತಾಮ್ರ ಚೊಂಬಲ್ಲಿ ಮಾಡ್ಬೋದು ಅಥವಾ ಒಂದು ಪಂಚಲೋಹದಲ್ಲೂ ಮಾಡ್ತಾರೆ. ತಮಗೆಲ್ಲ ತಿಳಿದಿರ್ಬೇಕು. ಅಂದರೆ ಏನಂದರೆ ಈ ಒಂದು ಮ ಕುಡ್ಕೆಗಳಲ್ಲಿ ಸಾಕಷ್ಟು ಥರಗಳಲ್ಲಿ ಮಾಡ್ತಾರೆ. ಒಂದು ನವಧಾನ್ಯಗಳು ಹಾಗೂ ಈ ಗಿಡಮೂಲಿಕೆಗಳನ್ನ ಹಾಕಿ ಒಂದು ಮಾಡ್ತೀವಿ. ಆದರೆ ಈ ಎರಡಕ್ಕೂ ಡಿಫ್ರೆನ್ಸ್ ನೋಡಿ, ಈ ಗಿಡಮೂಲಿಕೆಗಳನ್ನ ಹಾಕಿ ಅಂದರೆ ತಮಗೆಲ್ಲ ತಿಳಿದಿರಲಿ, ಹನ್ನೊಂದು ಥರ ಒಂದು ಭೂತಾಳಿಗಳು ಇರುತ್ತೆ. ಹನ್ನೊಂದು ಥರ ಭೂತಾಳಿಗಳಲ್ಲಿ ಆ ಒಂದು ಗಿಡಮೂಲಿಕೆಗಳನ್ನ ಹಾಕಿ ಒಂದು ನಾವೊಂದು ಈ ಬೇ ತಮಗೆಲ್ಲ ಗೊತ್ತಿರ್ಬೋದು, ಗೋ ಒಂದು ಗೋಮತಿ ಚಕ್ರ ಈ ರೀತಿಯಲ್ಲಿ ಸಾಕಷ್ಟು ಒಂದು ಗುಲಗಂಜಿ ಈ ರೀತಿಯಲ್ಲಿ ಹಾಕಿ ಒಂದು ಭಾಗಗಳನ್ನ ನಾವು ಕಟ್ಟಿ ರೆಡಿ ಮಾಡ್ತೀವಿ. ಆದರೆ ಈ ದಿಗ್ಬಂಧನೆಗೂ ಅಷ್ಟ ದಿಗ್ಬಂಧನೆಗೆ ಏನು ಡಿಫ್ರೆನ್ಸ್ ಅಪ್ಪ ಅಂದರೆ ಸೂತಕದ ವಿಚಾರ ಬರುತ್ತೆ ನೋಡಿ. ಏನೇ ಒಂದು ಸೂತಕ ವಿಚಾರ ಬಂದಾಗ ಮೊದಲನೇದಾಗಿ ಸಾವಿನ ಸೂತಕ ಹಾಗೂ ಮೆಚೂರ್ಡ್ ಆದ ಸೂತಕ ವಿಚಾರ, ಅಂದರೆ ಋತುಮತಿ ಆದ ಸೂತಕ. ಇವೆರಡೂ ಸೂತಕ ಬಂದಾಗ ಈ ಎರಡೂ ಭಾಗಕ್ಕೂ ಎಷ್ಟು ಪ್ರಮಾಣ ಇರುತ್ತಪ್ಪ ಅಂದರೆ ಈ ಒಂದು ಏನು ಈ ಫ್ರೇಮ್ ವರ್ಕ್ ಅನ್ನೋದು ನಾವು ಎರಡರಿಂದ ಹತ್ತು ಪಟ್ಟಷ್ಟು ಅದಕ್ಕೆ ಜೀವ ಕಳೆನ ನಾವು ಕೊಡ್ಬೋದು. ಒಂದ್ಸಲ ಏನೋ ಜೀವ ಕೊಟ್ಟಿದ್ದೀವಿ, ಏನೋ ಒಂದು ಸೂತಕ ಬಂತು, ಮತ್ತೆ ಅದನ್ನ ಮರು ಜೀವ ಕೊಡ್ಬೋದು ಆ ಒಂದು ಫ್ರೇಮ್ ವರ್ಕ್. ಅದೇ ಈ ಐದು ಮೂಲೆಗೆ ಅಂದ್ರೆ ನಮ್ಮ ಒಂದು ನಾಲ್ಕು ಗೋಡೆಗಳಿಗೂ ಕಟ್ಟಿರ್ತಾರೆ ಹಾಗೂ ಮಧ್ಯಭಾಗಕ್ಕೂ ಕಟ್ಟಿರ್ತಾರೆ. ಆ ಒಂದು ಭಾಗವನ್ನು ನೀವೇನಾದ್ರು ಕೊಟ್ಕೊಂಡಿರ ಅದು ದಿಗ್ಬಂಧನೆ ಅಂತ ಹೇಳ್ತೀವಿ. ಆ ಒಂದು ದಿಗ್ಬಂಧನೆ ವಿಚಾರ ಬಂದಿದ ತಕ್ಷಣ ಅದಕ್ಕೆ ಒಂದು ಸಲ ಅಷ್ಟೇ ಅದಕ್ಕೆ ಪ್ರಾಣಶಕ್ತಿ ಕೊಡ್ಬೋದೇ ಹೊರತು ಅವರು ಮೇಲ್ಭಾಗಕ್ಕಂತೂ ಕೊಡೋಕ್ಕೆ ಆಗಲ್ಲ. ಆದರೆ ಈ ಒಂದು ದಿಗ್ಬಂಧನ ವಿಚಾರ ಬಂದಾಗ ಯಾರೇ ವ್ಯಕ್ತಿ ಆದರೂ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಮಾತ್ರನೇ ಟೈಮ್ ಕೊಡೋಕ್ಕಾಗೋದೇ ಹೊರತು ಆದರೂ ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದು ಇಲ್ಲ. ಹಾಗೂ ಒಂದು ವರ್ಷಕ್ಕೆ ನಮ್ಮ ಪ್ರಮಾಣದಲ್ಲಿ ನಾವು ಮಾಡಿಸ್ಕೊತೀವಿ ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, ಈ ಕಟ್ಲಕಾಯಿ ಅಂತ ಮಾಡ್ತಾರೆ. ಅಂದರೆ ಆ ಒಂದು ಕಾಯಿನ ಒಂದು ನೆಲದ ಮೇಲೆ ಬೀ ಬೀಳದೇ ಇರುವಂಥ ಕಾಯಿನ ತಗೊಂಬಂದು ಒಂದು ಕಾಯಿನ ದಿಗ್ಬಂಧನೆ ಅಂತ ಮಾಡ್ತೀವಿ. ಅಂದರೆ ಆ ದಿಗ್ಬಂಧನ ಒಂದೇ ಕಾಯಲ್ಲಿ ನಾವು ರೆಡಿ ಮಾಡ್ಬೋದು. ಅದನ್ನು ಒಂದು ಮಧ್ಯಭಾಗದಲ್ಲಿ ಕಟ್ಟುವಂಥ ವಿಚಾರ ಬರುತ್ತೆ. ಅದೇನಂದ್ರೆ ಅಲ್ಪ ಪ್ರಮಾಣ, ಅದಕ್ಕೆ ಶಕ್ತಿ ಕಮ್ಮಿ. ಅದಕ್ಕಿಂತ ನಮ್ಗೆ ಹೈಯರ್ ಎಂಡ್ ಹೋಗ್ಬೇಕಂದ್ರೆ ಒಂದು ದಿಗ್ಬಂಧನೆ ಐದು ಮನೆ. ಆದರೆ ಅಷ್ಟ ದಿಗ್ಬಂಧನೆ ಮಾಡ್ಕೊಂಡ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ. ಆದರೆ ಎಂಟು ಮೂಲೆನೂ ಕಾಯುತ್ತೆ. ಹಾಗೂ ಯಾರೇ ಮಾಟ ಮದ್ದು ಏನೇ ತಂತ್ರ ಪ್ರಯೋಗಗಳಾಗಿದ್ರು ಅದು ರಿವರ್ಸ್ ಹೊಡೆಯುವಂಥ ಶಕ್ತಿ ಅದಕ್ಕಿರತ್ತೆ. ಹಾಗಾಗಿ ಈ ರೀತಿಯಲ್ಲಿ ಎಷ್ಟೋ ಸಾಕಷ್ಟು ವಿಚಾರಗಳಿದೆ. ಹಾಗಾಗಿ ಈ ಭಾಗಗಳನ್ನ ನಾನು ಕೆಲವೊಂದು ಮಾಹಿತಿನ ತಮಗೆ ನೀಡ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋಲು ಸಾಕಷ್ಟು ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ. ತಾವೇನಾದ್ರು ಜಾತಕದ ವಿಚಾರ ತಾವೇನಾದ್ರು ಕೇಳಬೇಕು ಅಂದರೆ ನನ್ನ ನಂಬರ್ ಇದರಲ್ಲೇ ಡಿಸ್ಪ್ಲೇ ಆಗ್ತಾ ಇರತ್ತೆ. ನನ್ನ ನಂಬರ್ಗೆ ಕಾಲ್ ಮಾಡಿ. ಹಾಗೂ ಈ ನನ್ನ ವಾಟ್ಸಪ್ ನಂಬರ್ಗೆ ತಮ್ಮ ನೇಮು, ಒಂದು ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ನಿಮ್ಮ ಫೋಟೋನ ಕಳಿಸಿ ಅನ್ನುತ್ತಾ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ.